Welcome back to my channel Saurabh learning word. Aksharabyasa ಏಳು. ಇದರಲ್ಲಿ ಐದು ಅಕ್ಷರಗಳನ್ನು ನೋಡೋಣ. ಐ, ಋ, ಣ, ಛ, ಒ. ಚಿತ್ರ ತೋರಿಸಿ ಪದ ಹೇಳಿಸಿ. ಐ ಐದಳ, ಋ ಋಣ, ಣ ಕಣ, ಒ ಒಣಮರ, ಛ ಛಲ, ಛತ್ರಿ. ಕೊಟ್ಟಿರುವ ಅಕ್ಷರಗಳನ್ನು ಗುಂಡಾಗಿ ಬರೆಯಿರಿ. ಮಕ್ಕಳ ಹತ್ರ ಬರೆಸ್ಬೇಕು. ಐ, ಇಲ್ಲಿ ಬಾಣದ ಗುರುತು ಇದೆ. ಈ ಬಾಣದ ಗುರುತು ಹೇಗೆ ಹೋಗುತ್ತೋ ಆ ರೀತಿ ಮಕ್ಕಳಿಗೆ ಐಯನ್ನು ಬರೆಸ್ಬೇಕು. ಆಲ್ರೆಡಿ ಬರೆದಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಐ ಈ ರೀತಿ ಐ. ಈ ರೀತಿ ಐ. ಅದೇ ರೀತಿ ಬಾಣದ ಗುರುತಿನ ಪ್ರಕಾರ ರು. ಈ ಎಲ್ಲ ಬಾಕ್ಸ್ನ ನೀವು ಫಿಲ್ ಮಾಡಬೇಕು. ಣ ನೊಣ, ಚ ಛತ್ರಿ, ಓ ಒಣ ಮರ. ಇದು ಅಕ್ಷರಾಭ್ಯಾಸದ್ದು ಆಗಿದೆ. ನಂತರ ನಾವು ಈ ಅಕ್ಷರಗಳನ್ನು ಗುಂಡಾಗಿ ನಕಲು ಮಾಡಿಸಿ. ಐ ಐದು, ರು ಋಣ, ಣ ನೊಣ, ಛ ಛತ್ರಿ, ಓ ಒಣಮರ, ಒಂದು. ಈ ರೀತಿ ಆಗುತ್ತೆ. ಪದಗಳನ್ನು ಹೇಳಿಸಿ ಮತ್ತು ಬರೆಯಲು ತಿಳಿಸಿ. ಅಭ್ಯಾಸ ಇದು. ಐದಳ ಋಣ, ಅಲ್ಲಿ ಒಂದೊಂದು ಅಕ್ಷರನೇ ಕೊಟ್ಟಿದ್ರು, ಇಲ್ಲಿ ಪದಗಳು ಕೊಟ್ಟಿದ್ದಾರೆ. ಐದಳ, ಋಣ, ಕಣ, ಬಡಗಣ, ಛಲ. ಈ ರೀತಿ ಕಾಪಿ ರೈಟಿಂಗಲ್ಲಿ ಕನ್ನಡದಲ್ಲಿ ಏನು ಕೊಟ್ಟಿರ್ತಾರೋ ಆ ರೀತಿ ಎರಡೆರಡು ಗೆರೆಗಳನ್ನು ಕೊಟ್ಟಿದ್ದಾರೆ. ಇದು ಮೇಲೆಗೆರೆ ಮತ್ತು ಕೆಳಗೆರೆ, ಇದೆರಡನ್ನು ಸಂಪೂರ್ಣವಾಗಿ ಯೂಸ್ ಮಾಡಿಕೊಂಡು ನಾವು ಅಕ್ಷರಗಳನ್ನು ಬರೀಬೇಕು. ಕೊಟ್ಟಿರುವ ಅಕ್ಷರಗಳ ಸಹ ಸಹಾಯದಿಂದ ಮಾದರಿಯಂತೆ ಸಾಧ್ಯವಾದಷ್ಟು ಪದಗಳನ್ನು ರಚಿಸಲು ತಿಳಿಸಿ. ಈಗ ದ, ಜ, ವ, ಸ, ಹ, ವ, ಓ, ಮ, ಣ, ರ, ಕ.
ಇಲ್ಲಿ ಏನು ಮಾಡ್ಬೋದು? ಒ ಣ ಮ ರ ಜ, ಜನ ಆಗೋಕ್ಕೆ ನಾ ಇಲ್ಲ, ಸೊ ಮರ ಆಗುತ್ತೆ. ಒಣ ಮರ, ಮರ, ಸರ, ಕರ, ಅರಸ, ಈ ರೀತಿ ಪದಗಳನ್ನು ರಚಿಸಬೇಕು. ಇಲ್ಲಿ ಮಾದರಿ ಕಣಜ ಕೊಟ್ಟಿದ್ದಾರೆ. ಅಂದರೆ ಈ ಬಾಕ್ಸಲ್ಲಿ ಇರುವಂಥ ಅಕ್ಷರಗಳನ್ನು ಉಪಯೋಗಿಸ್ಕೊಂಡು ಪದಗಳಾಗಿ ಮಾಡಿ ಈ ಮಾದರಿ ಕಣಜದಲ್ಲಿ ಎಂಟು ಪದಗಳನ್ನು ನಾವು ಬರೀಬೇಕಾಗುತ್ತೆ. ನೆಕ್ಸ್ಟು, ಕೊಟ್ಟಿರುವ ಪದಗಳನ್ನು ನಕಲು ಮಾಡಿಸಿ ಓದಿಸಿ. ಪದಗಳನ್ನು ನಾವು ನಕಲು ಮಾಡಬೇಕು. ನಕಲು ಅಂದರೆ ಇಲ್ಲಿ ಋಣ ಹೇಗಿದೆಯೋ ಹಾಗೆ ಬರಿ ಬರೆಯೋಕ್ಕೆ ಹೇಳಬೇಕು, ಮಣ ಹೇಗಿದೆಯೋ ಹಾಗೆ ಬರೆಯೋಕ್ಕೆ ಹೇಳಬೇಕು, ವೃತ ಹೇಗಿದೆಯೋ ಹಾಗೆ ಬರೆಯೋಕ್ಕೆ ಹೇಳಬೇಕು, ಛಲ ಹೇಗಿದೆಯೋ ಹಾಗೆ ಬರೆಯೋಕ್ಕೆ ಹೇಳಬೇಕು. ಈ ರೀತಿ ದುಂಡಾಗಿ ಬರೆದ ನಂತರ ಮಕ್ಕಳಲ್ಲಿ ನಾವು ಇದ್ದ ಋಣ ಅಂದರೆ ಏನು, ಮಣ ಅಂದರೆ ಏನು, ವೃತ ಅಂದರೆ ಏನು, ಛಲ ಅಂದರೆ ಏನು ಅಂತ ಅದ್ರ ಅರ್ಥ ತಿಳಿಸ್ಬಿಟ್ಟು ಅದನ್ನು ಓದಿಸ್ಬೇಕು. ಅದೇ ರೀತಿ ಇಲ್ಲೂ ಕೂಡ ಕೊಟ್ಟಿದ್ದಾರೆ, ಕಣ, ಒಣ, ಹಣ, ಬಣ, ಇದು ಪ್ರಾಸಪದಗಳು. ಇವನ್ನು ನಾವು ದುಂಡಾಗಿ ನಕಲು ಮಾಡಬೇಕಾಗುತ್ತೆ. ಕೊಟ್ಟಿರುವ ಸರಳ ವಾಕ್ಯವನ್ನು ಓದಿಸಿ. ಮೊದಲು ಅಕ್ಷರಗಳು, ಆಮೇಲೆ ಪದಗಳು, ಈಗ ವಾಕ್ಯಗಳು. ಇಲ್ಲಿ ಗಮನಿಸ್ತಾ ಇರ್ಬೋದು, ಎಲ್ಲ ವಾಕ್ಯಗಳಲ್ಲೂ ಒತ್ತಕ್ಷರಗಳಿಲ್ಲ, ಕಷ್ಟವಾದ ಪದಗಳಿಲ್ಲ. ನೋಡ್ತಾ ಇರ್ಬೋದು. ಹ ವ ಳ ಯಾವುದೇ ಒತ್ತಕ್ಷರ ಇಲ್ಲ. ಸರ, ಅವಳ ಸರ, ಅವಳ ಸರ, ಹವಳದ ಸರ, ತರತರದ ಹವಳದ ಸರ. ಸೊ ಇಲ್ಲಿ ಸರದ ಬಗ್ಗೆ ಮಾತಾಡ್ತಿದ್ದಾರೆ, ಹವಳದ ಸರದ ಬಗ್ಗೆ. ಅವನ ಪಟ, ಅವನ ಪಟ, ತರತರದ ಪಟ, ತರತರದ ಪಟ ಬಹಳ ಅಗಲ. ಇಲ್ಲೂ ಅಷ್ಟೇ ಯಾವುದೇ ಒತ್ತಕ್ಷರ ಇಲ್ಲ. ಇಲ್ಲಿ ಗಾಳಿಪಟದ ಬಗ್ಗೆ ಮಾತಾಡ್ತಿದ್ದಾರೆ. ಮುಂದೆ ಅಕ್ಷರದ ಮನೆ ಕೇಳಿರ್ಬೋದು ನೀವು. ಅಕ್ಷರದ ಮನೆ ಅಂದರೆ ಇಲ್ಲಿ ಬಿಡಿ ಬಿಡಿಯಾದ ಅಕ್ಷರಗಳನ್ನು ನೀಡಿರ್ತಾರೆ. ಅದ ಮಾದರಿ ಕೊಟ್ಟಿದ್ದಾರೆ ನೋಡಿ, ಹೇಗೆ ಮಾಡಬೇಕು ಅಂತ. ಅಲ್ಲಿ ಯಾವ ಅಕ್ಷರಗಳು ಇರುತ್ತೋ ಆ ಅಕ್ಷರದಿಂದ ಪದಗಳ ರಚನೆ ಮಾಡಬೇಕು. ಗಜ, ಜನ, ನರ, ರಜ, ಜಪ, ಪಟ.
ಈಗ ನಾನು ನೋಡಿ ನಾನು ಮಾಡಿದ್ದೀನಿ ಕೆಲವೊಂದು ಪದಗಳು ಈ ಅಕ್ಷರಗಳನ್ನು ಉಪಯೋಗಿಸ್ಕೊಂಡು. ಜಗ, ಸರ, ಹರ, ನರ, ವನ, ನಳ, ಯಮ, ಊಟ, ಲವ, ಹಿನ, ದಡ, ಕರ. ಈ ರೀತಿ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಮಕ್ಕಳಿಗೆ ಸರಳವಾಗಿ ನೀವು ಅರ್ಥ ಮಾಡಿಸ್ಬೇಕಾಗುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ಅಕ್ಷರಾಭ್ಯಾಸ ಏಳನ್ನು ನೋಡಿದ್ದೀವಿ. ಮುಂದಿನ ವಿಡಿಯೋದಲ್ಲಿ ಅಕ್ಷರ ಅಭ್ಯಾಸ ಎಂಟು ನಿಮ್ಗೆ ತೋರಿಸ್ತೀನಿ. ಅಕ್ಷರಾಭ್ಯಾಸ ಎಂಟು. ಹ್ಞೂ ಅಕ್ಷರಾಭ್ಯಾಸ ಎಂಟು ಯಾವ್ಯಾವ ಅಕ್ಷರ ಬರುತ್ತೆ? ಇಲ್ಲಿ ನಾಲ್ಕೇ ಅಕ್ಷರ ಬರುತ್ತೆ. ತ ಸಾರಿ ಧ, ಥ, ಢ, ಬ.